ಹಿಡ್ದಿದ್ದೀನಿ ಬರ ಇವಾಗ. ನಮ್ ಲಿಕ್ಕಿ ಬಂದವನ್ ಲಿಕ್ಕಿ.
Hi hello welcome back to Vidhya shree vlogs. So ಈ ಲಾಗ್ನ ನಾನು ಲೇಟಾಗಿ ಪೋಸ್ಟ್ ಮಾಡೋಕ್ಕಾಯಿತು, because ಎಲ್ಲ ಟ್ರಾವೆಲಿಂಗ್ ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ.
ಹ್ಮ್ ಎತ್ತು ಹೊಟ್ಟೆ ಉರಿತದೆ, ಮರ ಹೋಯ್ತು.
ಹಾಗಾಗಿ ಇದು ಬಂದು ಮೊಹರಂ ದಿನ ಆಗಿರೋದು.
ಹ್ಮ್ ಇಲ್ಲ ನಿಮ್ಕ
ಆ್ಯಂಡ್ ಸಿ ನಾನು ಬಂದಿದ ತಕ್ಷಣವೇ ಇಲ್ಲಿ ಮರ ಬೀಳಿಸಿದ್ದಾರೆ. ನಮ್ಮ ಮನೆ ಹತ್ರ ಒಂದು ದೊಡ್ಡ ಮರ ಇತ್ತಲ್ವ, ಸೊ ಈ ಮಳೆ ಗಾಳಿಗೆಲ್ಲ ಆ ಲೈನ್ಗಳಿಗೆಲ್ಲ ಅಂದರೆ ವಯರ್ ಲೈನ್ಸ್, ಕರೆಂಟ್ ಲೈನ್ಸ್ಗೆಲ್ಲ ಸಿಗಾಕೊಂಡು ಇದಾಗ್ತಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಬೀಳಿಸಿದ್ರು.
ಹಾಕ್ತೀನಿ, ಹಾಕ್ತೀನಿ. ಬರ್ಲಿ ಬರ್ಲಿ, ಹಿಡ್ಕೊಂಡು ಹೋಗ್ಲಿ ನಿಮ್ಮನ್ನೆಲ್ಲ.
ಸೊ ಅದಾಗಿದ ತಕ್ಷಣ ನಾವು ಸಂಜೆ ಬಂದಿದ್ದು ಇಲ್ಲಿ ಸಕ್ಕರೆ ಸೋಸ್ಕೊಬರ್ತೀವಿ ನಾವು ಮಸೀದಿಯಲ್ಲಿ ಬಂದು. ಸೊ ಇಲ್ಲಿ ಉಪ್ಪು ಮೆಣಸು ಎಲ್ಲ ಹಾಕ್ತೀವಿ. ನೀವು ಲಾಸ್ಟ್ ಇಯರ್ಸ್ ಲಾಗ್ಸ್ನು ಕೂಡ ನೋಡಿರ್ಬೋದು, ಆ ಲಾಗ್ಸಲ್ಲೂ ಎಲ್ಲ ಅಪ್ಲೋಡ್ ಮಾಡಿದ್ದೆ. ಸೊ ಇಲ್ಲಿ ಮೊಹರಂ ದಿನ ಹಿಂದೂ ಮುಸ್ಲಿಂ ಅಂತ ಯಾವುದೇ ಭೇದ ಭಾವ ಇರಲ್ಲ, ಎಲ್ಲರೂ ಸೇರಿ ಹಬ್ಬನ ಮಾಡೋದು. ಸೊ ಇಲ್ಲಿ ಉಪ್ಪು ಮತ್ತು ಮೆಣಸು ಎಲ್ಲ ಎಲ್ಲ ಹಾಕ್ತೀವಿ. ನಾಳೆ ಅಂದರೆ ಮೊಹರಂ ನೈಟ್ ಟ್ವೆಲ್ ಓ ಕ್ಲಾಕ್ಗೆ ಇವರು ಬೆಂಕಿ ಇಡ್ತಾರೆ ಇಲ್ಲಿ. ಸೊ ಇದನ್ನೆಲ್ಲ ರೆಡಿ ಮಾಡಿರ್ತಾರೆ, ಮಲ್ಲಿಗೆ ಹೂವು ಮತ್ತು ಕಾಕಡ ಹೂವು ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿರ್ತಾರೆ. ಸೊ ಸೈಕಲ್ ಬಾಬಾ ಅಂತ ಕರೀತಾರೆ. ಸೊ ಅದನ್ನೆಲ್ಲ ನಮಸ್ಕಾರ ಮಾಡಿಕೊಂಡು ನಾವು ಸಕ್ಕರೆ ಸೋಸೋಣ ಅಂದರೆ ಸಕ್ಕರೆ ಮತ್ತು ಕಡಲೆಪಪ್ಪು ತೊಗೊಂಡೋಗಿರ್ತೀವಿ. ಅದನ್ನು ಅವರು ಸೋಸ್ಕೊಡ್ತಾರೆ, ಲೈಕ್ ಮಂತ್ರ ಎಲ್ಲ ಹೇಳ್ಬಿಟ್ಟು ಕೊಡ್ತಾರೆ. ಸೊ ಸಿದಿಯವರೆಲ್ಲ ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ.
ಎಷ್ಟೊತ್ತಾಯ್ತು ಬಂದ್ಬಿಟ್ರ ಅವಾಗೇನೆ?
ಇಲ್ಲಿ ನೋಡ್ತಿದ್ದೀರಲ್ಲ ಇದೆ. ಆ್ಯಂಡ್ ಸಕ್ಕರೆ ಕಡಲೆಪಪ್ಪು ಬೇರೆ ಬೇರೆ ಕೊಟ್ಟಿರ್ತಾರೆ ಅಂಗಡಿಯಲ್ಲಿ. ಆ್ಯಂಡ್ ಇಲ್ಲಿ ಎಲ್ಲ ಮಿಕ್ಸ್ ಮಾಡಿ ಆಶೀರ್ವಾದ ಮಾಡಿ ಅದನ್ನು ನಮಗೆ ಕೊಡ್ತಾರೆ. ಆ್ಯಂಡ್ ನವಿಲ್ಗರಿಯಲ್ಲಿ ಕೂಡ ನಮಗೆ ಆಶೀರ್ವಾದ ಕೂಡ ಮಾಡ್ತಾರೆ. ಅದೇನೋ ತುಂಬ ವರ್ಷದಿಂದನೇ ಇದು ಅಭ್ಯಾಸ ಜಾಸ್ತಿ ಇಲ್ಲಿ, ಎಷ್ಟೊಂದು ವರ್ಷದಿಂದ ಅಂದರೆ ನಮ್ಮಪ್ಪ ಅವರಪ್ಪ ಅವ್ರ ವರ್ಷದಿಂದನೂ I mean ಇರೋವಾಗ್ಲಿಂದನೂ ಇದು ಅಭ್ಯಾಸ ಅಂತೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಜಾತ್ರೆ ಕೂಡ ಇರುತ್ತೆ. ಆ್ಯಂಡ್ ಎಲ್ಲರೂ ಭೇಟಿ ಆಗಿದ್ದೀವಿ ಇಲ್ಲಿ. ಸಹನಾ, ಚಿಕ್ಕಮ್ಮಂದರು ಆ್ಯಂಡ್ ಕುಸುಮ ಬರಲಿಲ್ಲ ಅಷ್ಟೇ, ಇನ್ನೆಲ್ಲರೂ ಬಂದಿದ್ರು.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ನೋಡಿಕೊಂಡು ಈಗ ಜಾತ್ರೆಯಲ್ಲಿ ನೋಡೋದು ಸಮಯ. ಆ್ಯಂಡ್ ಇದೆಲ್ಲ ಹಸ್ತಗಳು ಅಂತ ಹೇಳ್ತಾರೆ. ನಮ್ಮ ಕಡೆ ಹೆಂಗೆ ತೇರು ಅದರ ಎಲ್ಲ ಇರುತ್ತಲ್ವ, ಸೊ ಇವ್ರದ್ದು ಹಸ್ತಗಳೆಲ್ಲ ಪೂಜೆ ಮಾಡಿರ್ತಾರೆ. ಸೊ ಅದನ್ನೆಲ್ಲ ರೌಂಡ್ ಇಟ್ಕೊಂಡು ನಾವು ಈಗ ಜಾತ್ರೆ ಎಂಜಾಯ್ ಮಾಡೋದಕ್ಕೆ ಹೋಗ್ಬೇಕು. ಇಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ ಸೂಲಿಬೆಲೆಯಲ್ಲಿ. ಸೊ ಆ ಕಲ್ಯಾಣಿ ಒಳಗಡೆ ಹಸ್ತ ಕಾಣಿಸುತ್ತೆ ಅಂತ ಹೇಳ್ತಾರೆ. ಲೈಕ್ ಚಿನ್ನದ್ದು ಬೆಳ್ಳಿದು ಎಲ್ಲ ಚಿಕ್ಕ ಚಿಕ್ಕ ಹಸ್ತಗಳು, ಆ ದೇವ್ರೇನೋ ಮೈ ಮೇಲೆ ಬಂದು, ಸೊ ಅದೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಕಾಣಿಸಿದ್ದು. Because ಅವರೊಬ್ಬರು ಹಸ್ತ ತೋರಿಸೋರು ತೀರ್ಕೊಂಬಿಟ್ರು, ಆಗ್ಲಿಂದ ಏನೂ ಕಾಣಿಸ್ತಿಲ್ಲ.
ಕಟ್ಟಾಯ್ತು ಅಮ್ಮಂದ್ರೆ ಇಲ್ಲೇ ಕುತ್ಕೊಂಡ್ಬಿಟ್ಟಾರ ಮಾತಾಡ್ಕೊಂಡು. ಬಾ.
ಆದರೂ ರಿಚುವಲ್ಸ್ ಎಲ್ಲ ಅದು ಹೇಗೆ ಅವ್ರ ಸಂಪ್ರದಾಯ ಬಂದಿದೆಯೋ ಅದೇ ಥರ ಮಾಡ್ತಾರೆ. ಆ್ಯಂಡ್ ಇಲ್ಲೆಲ್ಲ ಈಗ ಸಕ್ಕರೆ ನಾವು ಅದನ್ನೆಲ್ಲ ಪೂಜೆ ಮಾಡ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಹಂಚ್ಬೇಕು. ಇಲ್ಲಿ ಯಾರ್ಯಾರು ಬಂದಿರ್ತಾರೋ ಅವ್ರಿಗೆಲ್ಲ ಒಂದು ಫೈವ್ ಮೆಂಬರ್ಸ್ ಅವ್ರ ಟೆನ್ ಮೆಂಬರ್ಸ್ಗೆ ಹಂಚ್ಬೇಕು ಸಕ್ಕರೆ ಕಡಲೆಪಪ್ಪುನ. ಆ್ಯಂಡ್ ಇವರೆಲ್ಲ ಡಿಸ್ಕಷನ್ ನಡೀತಾ ಇದೆ, ಇನ್ನೂ ಲಕ್ಷ್ಮೀ ಚಿಕ್ಕಮ್ಮ ನಮ್ಮಮ್ಮ ಎದ್ದು ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಫುಲ್ ಸಾಂಗ್ಸ್ ಹಾಕ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರನೇ ಕಾಪಿ ರೈಟ್ಸ್ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫುಲ್ ವಾಯ್ಸ್ ಲೋಡೆ ಕೊಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲೆಲ್ಲ ಬಂದ್ಬಿಟ್ಟು ಜಾತ್ರೆ ಅಂದರೆ ನೋಡಿರ್ತೀರಲ್ಲ, ಜಾತ್ರೆಗೆ ಹೇಗೆ ಆಟ ಆಡ ಆಟ ಆಡೋದಕ್ಕೆಲ್ಲ ಹಾಕಿರ್ತಾರೆ. ಇನ್ನು ಸೆಕೆಂಡ್ ಡೇ ಆಫ್ ಮೊಹರಂ ಸಿಕ್ಕಾಪಟ್ಟೆ ಗ್ರ್ಯಾಂಡು. ಇದು ಇನ್ನು ಸಕ್ಕರೆ ಸೋಸೋ ದಿನ ಅಂದರೆ ನಾಳೆ ಮೊಹರಂ ಅಂದಂಗೆ ಇವತ್ತು ಸಂಜೆನೇ ಸಕ್ಕರೆ ಸೋಸೋದು.
ಇಲ್ಲ ಹೋಗಿ ಸತಿ ಹಾ
ಸೊ ನಾಳೆ ಜಾತ್ರೆ ಇರೋದು, ಆ್ಯಕ್ಚುಯಲ್ ಜಾತ್ರೆ ನಾಳೆ. ಸೊ ಅದನ್ನು ಕೂಡ ಈ ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ನಾವೀಗ ಹೋಗ್ತಾ ಇರೋದು ಬಾವಿ ಹತ್ರ ಹೋಗ್ತಾ ಇದ್ದೀವಿ.
ಹೋದ್ರು. ಹಸ್ತ ಬರೋ ಅಂತ ಜಾಗಕ್ಕೆ ಹೋಗ್ತಾ ಇದೀವಿ. ಯಾವ ಹ್ಮ್ ಹಾವು ಹಾವು
ಇದೇ ನೋಡಿ ಆ ಕಲ್ಯಾಣಿ. ಆ್ಯಂಡ್ ಇದ್ರೊಳಗಡೆ ಎಷ್ಟೊಂದು ಹಾವುಗಳು ಕೂಡ ಇರುತ್ತೆ. ನೀ ಅಂದರೆ ಹಸ್ರು ಹಾವು ಅಂತೆಲ್ಲ ಹೇಳ್ತಾರಲ್ವ, ಆ ನೀರಲ್ಲಿರೋದು ಎಲ್ಲ ಹಾವೆಲ್ಲ ಇರುತ್ತೆ.
ಹಾವು ಹಾವು.
ಆ್ಯಂಡ್ ಈಗಿನ್ನೂ ಜನ ಕಡಿಮೆ, ಟೈಮ್ ಹೋಗ್ತಾ ಹೋಗ್ತಾರೆ like nine o'clock ten ಓ ಕ್ಲಾಕ್ಗೆಲ್ಲ ತುಂಬ್ಕೊಂಬಿಟ್ಟಿರ್ತಾರೆ ಜನ. ಇಲ್ಲಿ ನಿಂತ್ಕೊಂಡು ನೋಡೋಕ್ಕೂ ಅದು ದೇವ್ರು ಕಾಣಲ್ಲ ಅಂದ್ರೂ ಪರವಾಗಿಲ್ಲ, ಅಷ್ಟು ಜನ ತುಂಬಿರ್ತಾರೆ ಇಲ್ಲಿ. ಮೊದಲೆಲ್ಲ ಆ ಮರಗಳ ಮೇಲೆ, ಮಿಷಿನ್ ಮನೆ ಮೇಲೆ ಎಲ್ಲ ಕೂತ್ಕೊಂಡು ನೋಡ್ತಿದ್ರು. ಆ್ಯಂಡ್ ನಾವೊಂದು ಸಿಕ್ಸ್ ಟು ಸೆವೆನ್ ಸ್ಟ್ಯಾಂಡರ್ಡ್ ಇದ್ದಾಗೇನೋ ಲಾಸ್ಟ್ ಆಗಿದ್ದು ಅಷ್ಟೇ ಹಸ್ತ ಬರೋದು. ಅವ್ರ ತಂದೆ ತೀರ್ಕೊಂಡ್ಮೇಲೆ ಅದು ಬರಲಿಲ್ಲ. ಸೊ ಈಗ ಈ ವರ್ಷದಿಂದ ಮಗ ಅದನ್ನು ತಗೊಂಡಿದ್ದಾರೆ. ಸೊ ನೋಡಬೇಕು, ಮಗ ಇನ್ನೂ ಚಿಕ್ಕವನು ಅಂತ ಹೇಳ್ಬಿಟ್ಟು ಬರ್ತಿಲ್ಲ ಅಂತಂದರು. ಆ್ಯಂಡ್ ಚಂದ್ರ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದಾಗಿದ ತಕ್ಷಣ ನಾವು ಬಂದಿದ್ದು ಟ್ವಿಸ್ಟ್ ಆಟೋ, ಆಳು ಮೂಳು ಎಲ್ಲ ತಿನ್ನೋದಕ್ಕೆ. ಸೊ ಚಿಕ್ಕಮ್ಮ ಅವರೆಲ್ಲ ಲೈಕ್ ಸಮೋಸ, ಅಮ್ಮ ಅವರೆಲ್ಲ ಸಮೋಸ ತೊಗೊಂಡ್ರು, ನಾವು ಟ್ವಿಸ್ಟ್ ಆಟೋ ತೊಗೊಂಡ್ವಿ. It was not so good, ಹೇಳ್ಬೇಕು ಅಂದರೆ ಅಷ್ಟೊಂದು ಚಂದ ಇರಲಿಲ್ಲ.
ಈಗ ಈಗ ಜನ ಜಾಸ್ತಿ ಆಗ್ತಾ ಅವ್ರೆ.
ಅದನ್ನೆಲ್ಲ ನೋಡಿಕೊಂಡು ಈಗ ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ಜಾತ್ರೆ ಒಳಗಡೆ ನೋಡೋಣ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಇದನ್ನೆಲ್ಲ ಹಸ್ತಗಳು ಅಂತ ಹೇಳ್ತಾರೆ. ಸೊ ಇಲ್ಲೆಲ್ಲ ಹೋಗಿ ನಮಸ್ಕಾರ ಮಾಡಿಕೊಂಡು ಬರ್ತಾರೆ ಜನ. ಆ್ಯಂಡ್ ನಾವಿಲ್ಲಿ ಮಸಾಲ ಪುರಿ, ಪಾನಿಪುರಿ ಎಲ್ಲ ತಿನ್ನೋದಕ್ಕೆ ಕೂತ್ಕೊಂಡಿದ್ದೀವಿ.
ಮಸಾಲಾ ಪುರಿ.
ಶಾಪ್ಸ್ ಎಲ್ಲ ಈಗ ಓಪನ್ ಆಗಿದೆ. ಸೊ ನಮಗೆಲ್ಲ ಚೈಲ್ಡ್ಹುಡ್ ಮೆಮೊರೀಸ್ ಜಾಸ್ತಿ. ಸೊ ಈ ಹಬ್ಬ ಬಂತು ಅಂದರೆ ಎಲ್ಲ ಚಿಕ್ಕಪ್ಪಂದ್ರ ಹತ್ರನೂ ನಾವು ಕಾಸಿಸ್ಕೊತಾ ಇದ್ವಿ. ಎಲ್ಲರ ಹತ್ರನೂ ನಮಗೆ ಶಾಪಿಂಗ್ ಬೇಕು ಅಂತ ಹೇಳ್ಬಿಟ್ಟು ಎಷ್ಟು ಶಾಪಿಂಗ್ ಮಾಡ್ತಿದ್ವಿ ಅಂದರೆ ಈಗ ಏನೂ ಶಾಪಿಂಗ್ ಮಾಡೋದಕ್ಕೆ ಅಷ್ಟೊಂದು ಇಂಟ್ರೆಸ್ಟೇ ಬರಲಿಲ್ಲ. ಇಲ್ಲಿ ಬಳೆಗಳು, ಸರಗಳು, ಬಾಬೆನ್ ಪರ್ಸೆ ಅಂತ ನಾವು ಕರೆಯೋದು ಇದನ್ನು. ಈ ಪರ್ಸೆ ಬರ್ತಿದೆ ಅಂದರೆ ಎಲ್ಲ ಸೇವ್ ಮಾಡಿ ಇಟ್ಕೊತಿದ್ವಿ ನಾವು. ಸ್ಟಿಕ್ಕರ್ ಪ್ಯಾಕೆಟ್ಸು ಎಲ್ಲ ಎಷ್ಟೊಂದು ತೊಗೊತಿದ್ವಿ. ಬಟ್ ಈಗ ಅಷ್ಟೊಂದು ಕ್ರೇಜೇ ಹೊರ್ಟೋಗ್ಬಿಟ್ಟಿದೆ ಯಾಕೋ ನಮಗೆ ದೊಡ್ಡವರಾಗ್ತಾ ದೊಡ್ಡವರಾಗ್ತಾ. ಬಟ್ ಚಿಕ್ಕವ್ರಿಗೆಲ್ಲ ಇರುತ್ತೆ ಅಲ್ವಾ ಆ ಕ್ರೇಜ್, ಇದ್ದೇ ಇರುತ್ತೆ. ಬಲೂನ್ಸು, ಬಾಲ್ಸು ಎಲ್ಲ ತೊಗೊತಿದ್ವಿ ನಾವಾಗ.
ಕಂಡಿದ್ರ ಹೋಗಮ್ಮ.
ಸೊ ಹ್ಯಾಟ್ಸ್ ಎಲ್ಲ ಬಂದಿತ್ತು.
ಏಯ್ ನಿಧಾನಲೇ. ಶಾವಿಗೆ ಒಳ್ಳು.
ಹ್ಮ್ ಶಾವ್ ಕೊಡ್ತಾರಲ್ಲಪ್ಪ ನೀವು ಶಾವಿಗೆ ಒತ್ತದು ಸ್ಟೀಲ್ದು ಸ್ಟೀಲ್ ಬರ್
ಹ್ಮ್
ಚಿಕ್ಕ ವಯಸ್ಸಲ್ಲಿದ್ದಾಗ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಆಟ ಸಾಮಾನೆಲ್ಲ ಬರ್ತಿದ್ರು. ಪಾತ್ರೆ, I mean ಅಡುಗೆ ಮಾಡೋ ಪಾತ್ರೆಗಳೆಲ್ಲ ಬರ್ತಿತ್ತು ಸ್ಟೀಲ್ದು, ಅವೆಲ್ಲ ತಗೊತಿದ್ವಿ. ಸೊ ಈಗಲೂ ಕೂಡ ಹಾಕಿದ್ದಾರೆ ಆ ಥರ ಎಲ್ಲ ಸೇಲ್ಸ್.
ಜಾರೆಷ್ಟು?
ಎಷ್ಟು ಕ್ರೇಜ್ ಆಗಿರುತ್ತೆ ಗೊತ್ತಾ?
ಹಾ,
ಆ್ಯಂಡ್ ನೀವು ಕೂಡ ಯಾರಾದರೂ ಈ ಥರ ಎಲ್ಲ ಶಾಪಿಂಗ್ ಮಾಡಿದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಡಿಮಾರ್ಟಾಗ
ಆ್ಯಂಡ್ ಹೊಸ್ದಾಗಿ ಬಂದಿರೋದಂದರೆ ಇದೆ. ಸೊ ಇದನ್ನು ದೀಕ್ಷಾ ಸಿರಿ ಯಾರೋ ತೊಗೊಂಡಿದ್ದಾರೆ, ಈ ಲಾಗ್ ನೋಡ್ತಿದ್ರೆ ಅವ್ರಿಗೆ ಗೊತ್ತಾಗಿರುತ್ತೆ.
ನಡಿ ನಡೀರಿ. Sahana watch watch watch. Sahana Ambani.
ಆಮೇಲೆ ಎರಡು ಕೋಟಿ ರೂಪಾಯಿ
ಏನು
ವಾಚ್ ಅವ್ನು ಕೊಡ್ತಾ ಇರೋದು ಎಲ್ಲಾರ್ಗು. ನಮ್ಮ ಮದ್ವೆಗ್ ಬನ್ನಿ ಅಂತ.
ನಮ್ಮ ಅದೇ
ನಿಂಗ್ ಪರ್ಸನ್ ಜಾಸ್ತಿ ಇಷ್ಟ ತಾನೆ ಎಲ್ಲಾರ್ಗು.
ಈಶ್ವರಿಗೆ ಶಾಪಿಂಗ್.
ಆ ಚಾರ್ಜಿಂಗು ಹಾಕೊಂಬೋದು ನೋಡು.
ಸಹನಾ ಮಾತಾಡೆ,
ಆಯ್ ಬತ್ತೇಶ್ವರಿ ಅನ್ನು.
ಸಹನಾ ಮಾತಾಡೆ.
ಆಯ್ ಬತ್ತೇಶ್ವರಿ.
ಕೇಳಿಸಿಲ್ಲ.
ಹ್ಮ್ ಕೆಲಸ. ಆಯ್ ಬತ್ತೇಶ್ವರಿ. ಆಯ್.
ಅಯ್ಯೋ, ಇನ್ನೂ ರೆಡಿ ಮಾಡಕ್ ಹೋಗ್ತಾವ್ರ ಇವಾಗ.
ಇನ್ನೂರ ಐವತ್ತು ಬರ್ತೀವಿ.
ಹೋಗ್ಲಿ ಬಾಚಿಕ ಮಾತಾ.
ಸೊ ಕಡಲೆಪುರಿ ಶಾಪಿಂಗ್ ಮಾಡ್ತಿದ್ದಾರೆ ಚಿಕ್ಕಮ್ಮ ಅವರೆಲ್ಲ. ಸೊ ಪರ್ಸೆ ಅಂದಮೇಲೆ ಕಡಲೆಪುರಿ ಇರಲೇಬೇಕು ನಮ್ಮ ಮನೆಗಳಲ್ಲೆಲ್ಲ. ಸೊ ಕಡಲೆಪುರಿ, ಜಹಾಂಗೀರ್ ಎಲ್ಲ ಶಾಪಿಂಗ್ ನಡೀತಾ ಇದೆ ಈಗಿಲ್ಲಿ. ಸೊ ಹೋಗ್ತಾ ಐಸ್ ಕ್ರೀಮ್ ಕೂಡ ತಿನ್ನಬೇಕು ಅಂತ ಅಂದ್ಕೊಂಡಿದ್ವಿ, ಎಲ್ಲಾದರೂ ಬಜ್ಜಿ ಬೋಂಡ ಸಿಕ್ಕರೆ ಕೂಡ ತಿನ್ನಬೇಕು ಅಂತ. ಸೊ ನೋಡಿ ಏನಾಗುತ್ತೆ ಅಂತ. ಆ್ಯಂಡ್ ದೇವರು ಕೂಡ ಹೋಯ್ತು, ಅಂದರೆ ದೇವ್ರನ್ನ ಎತ್ಕೊಂಡವ್ರು ಕೂಡ ಹೋದ್ರು, ಅವ್ರಿಗೆಲ್ಲ ರೆಡಿ ಮಾಡ್ತಾರೆ ಈಗ.
ಏಯ್ ಅಮ್ಮನೆಲ್ಲೋದ್ರು? ಅಮ್ಮ
ಸೊ ರೆಡಿ ಮಾಡಿಬಿಟ್ಟು ಆಮೇಲೆ ಕರ್ಕೊಂಡು ಬರ್ತಾರೆ.
ಅಮ್ಮ, ಅಯ್ಯೋ ನಿಮ್ ದೊಡ್ಡಮ್ಮ ಓತಾವಳಲ್ಲಿ ನೋಡಮ್ಮಿ.
ಸೊ ನೋಡೋಣ ಭೇಟಿ ಆಗ್ತೀವೋ ಇಲ್ವೋ ಅಂತ.
ಹಿಂಗ್ ಇಕ್ರಿ ಅಂದ್ರೆ ಓಡ್ತಾರ ಹಂಗೇನೆ. ಇಕ್ರಿ. ಹ್ಞೂ ಐದ್ ಇಕ್ಬೇಕು ಬಾರೆ.
ತಿನ್ನಕ
ಹಿಡ್ದಿದೀನ್ ಬಾರೆ ಇವಾಗ.
ಹಾಗೆ ಐಸ್ ಕ್ರೀಮ್ ತಿನ್ಕೊಂಡು ಹೊರಡ್ತಾ ಇದ್ವಿ. ಆ್ಯಂಡ್ ಇಲ್ಲೇ ನೋಡಿ ಆ ದೇವ್ರನ್ನ ರೆಡಿ ಮಾಡೋದು, ಅಂದರೆ ದೇವ್ರನ್ನ ಎತ್ಕೊಂಡವ್ರನ್ನ ರೆಡಿ ಮಾಡೋದು ಇಲ್ಲೇನೆ. ಸೊ ಫುಲ್ ಆಫ್ ಮಲ್ಲಿಗೆ ಹೂವು, ನಮ್ಮ ಕಡೆ ಹೇಗೆ ಕರ್ಗ ಮಾಡ್ತಾರವಲ್ಲ, ಸೊ ಅದೇ ಥರ ಮಾಡಿರ್ತಾರೆ. ಸೊ ಈಗ ಕರ್ಕೊಂಡು ಕೂಡ ಬರ್ತಾರೆ ಅವರು, ನಮಗೆ ಹೋಗ್ಬೇಕಾದ್ರೆ ಸಿಗ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ನಾವಿನ್ನೂ ಹೋಗೋದು ಸ್ವಲ್ಪ ಲಾಂಗ್ ಇದೆ. ಸೊ ಜನ ಎಲ್ಲ ಕಾಯ್ತಿದ್ದಾರೆ ಅವ್ರನ್ನ ನೋಡೋದಕ್ಕೆ. ಎಷ್ಟು ಬ್ಲೆಸ್ಫುಲ್ ಆಗಿರುತ್ತೆ ಗೊತ್ತಾ. ಸೊ ಬನ್ನಿ ನಮಗೂ ಸಿಗ್ತಾರೆ ನೋಡೋಣ. ಇಲ್ಲಿ ಕರ್ಕೊಂಬರ್ತಾರೆ. ಇಲ್ಲಿ ಇನ್ನೊಂದು ಅವ್ರದ್ದು ದೇವಸ್ಥಾನ ಇದೆ. ಸೊ ಇಲ್ಲಿ ಕರ್ಕೊಂಬರ್ತಾರೆ. ಇಲ್ಲಿ ಮೈ ತುಂಬಬೇಕು ಅದು ಆ್ಯಕ್ಚುಲಿ. ಸೊ ಇಲ್ಲಿ ಮೈ ತುಂಬಿಲ್ಲ ಅಂದರೆ ಈ ಸಲ ಏನು ಹಸ್ತ ಕಾಣಲ್ಲ ಅಂತ ಅರ್ಥ. ಸೊ ಇಲ್ಲಿಗೆ ಬಂದರು, ಇಲ್ಲೆಲ್ಲ ನಮ್ಮ ತೋಟಕ್ಕೆಲ್ಲ ಕೆಲಸ ಮಾಡೋಕ್ಕೆ ಬರ್ತಾರೆ, ಅವರೆಲ್ಲ ಸಿಕ್ಕರು.
ನೀವಿಬ್ರು ಎಲ್ಲ ಅಟ್ಕೆ ಕೊಡ್ರಿ.
ಸೊ ಅವ್ರ ಹತ್ರ ಮಮ್ಮಿ ಚಿಕ್ಕಮ್ಮಂದರು ಎಲ್ಲ ಸೇರಿಕೊಂಡು ಎಲೆ ಅಡಿಕೆ ಎಲ್ಲ ಇಸ್ಕೊತಿದ್ದಾರೆ. ಸೊ ಎಲೆ ಅಡಿಕೆ ಹಾಕ್ಕೊಂಡು ಇವ್ರಿಗೆ
ಇಲ್ಲಿಗಂಡ ಬರ್ತದೆ ದೇರು.
ಹಾ, ಇಲ್ಲಿ ಇಲ್ಲಿ ಹೋಗ್ತದೆ.
ಎಲ್ಲೋದ್ರೂ ಎಲೆ ಅಡಿಕೆ ಇರಬೇಕು ಫಸ್ಟ್ ಆಫ್ ಆಲು.
ಹಿಂಗ್ ಬಂದು ಹಂಗ್ ವಾಪಸ್ ಹೋಗುತ್ತಾ?
ಅಷ್ಟರಲ್ಲಿ ದೇವ್ರನ್ನ ಕರ್ಕೊಂಡೇ ಬಂದ್ಬಿಟ್ರು. ಸೊ ನೀವೇ ನೋಡ್ತಿದ್ರಲ್ಲ, ಇದೇ ದೇವರು. ಸೊ ಇಲ್ಲಿ ಕರ್ಕೊಂಬರ್ತಾ ಇದ್ದಾರೆ.
ಹಿಂದಕ್ಕಂತೆ ಬಾ, ಇನ್ನ ಹಿಂದಕ್ಕೆ ಬಾ, ಮಾತಾಡ್ಲಾಡ್ಬಿಡ್ತಾರೆ. ಹೌದಾ?
ಹ್ಮ್
ಚೆನ್ನಾಗಿದೆಯಲ್ಲ ತೋಟ.
ಎಷ್ಟು ಜನ ನಿಂತ್ಕೊಂಡು ನೋಡ್ತಿದ್ದಾರೆ ನೋಡಿ, ಇಡೀ ಊರೇ ನಿಂತ್ಕೊಂಡು ನೋಡೋ ಹಾಗೆ ನೋಡ್ತಿದ್ದಾರೆ. ಜನ ಅಂತೂ ಸಿಕ್ಕಾಪಟ್ಟೆ ಕ್ರೌಡೆಡ್ ಆಗಿತ್ತು. ಇನ್ನೇನಾದರೂ ಹಸ್ತ ಎಲ್ಲ ಕಾಣಿಸ್ತು ಅಂತ ಅಂದರೆ ಲೈಕ್ ಮೈಸೂರು, ಮಂಡ್ಯ ಆ ಕಡೆಯಿಂದ ಎಲ್ಲ ಜನ ಬರ್ತಾರೆ ಇಲ್ಲಿಗೆ ನೋಡೋದಕ್ಕೆ. ಬಂದು day two of Moharam next day ಹೋಗಿರೋದು.
Two of Moharam. ಇವತ್ತೆಲ್ಲ ಅಂಗಡಿಗಳೆಲ್ಲ ಓಪನ್ ಆಗಿ ಹೋಗ್ಬಿಟ್ಟಿದಾವೆ.
ಈ ಡೇ ಅಲ್ಲಿ ಎಲ್ಲ ಚಿಲಿಪಿಲಿ ಆಗೋಯ್ತು.
ಸಹನಾ ಹೊಸ ಮನೆಯವರೆಲ್ಲ ಆಲ್ರೆಡಿ ಆಟ ಆಡೋ ಹತ್ರ ಇದಾರೆ.
ಲೈಕ್ ಕುಸುಮ, ಸಹನಾ ಅವರೆಲ್ಲ ಫಸ್ಟೇ ಹೋಗಿ ಅಲ್ಲಿ ಆಟ ಆಡೋ ಹತ್ರ ಸ್ಟಕ್ ಹೋಗ್ಬಿಟ್ಟಿದ್ದಾರೆ.
ಈಗ ನಾವು ಹೋಗ್ತಾ ಇದೀವಿ. ಪರ್ಸೆ ಪರ್ಸೆ ಪರ್ಸೆ.
ಆ್ಯಂಡ್ ನಾವಿನ್ನೂ ಸ್ಟಾರ್ಟಿಂಗಲ್ಲಿ ಸ್ಟಕ್ ಆಗಿದ್ದೀವಿ. ಚಿಕ್ಕಮ್ಮ ಅವ್ರು ಯಾರೂ ಬರಲಿಲ್ಲ, because ಎಲ್ಲ ಕೆಲಸ ಅದು ಇದು ಅಂತ ಅಂದ್ಕೊಂಡು.
ಏನೇನ್ ಡಿಸೈನ್ ಬಂದೈತೆ ನೋಡು. ಹ್ಮ್, ಇಲ್ಲಿ ನೋಡಿ, ಹಿಂಗ ಹಾಕೋಣವು.
ನಾನು ಆದರೂ ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಮ್ಮಿನ ಜೊತೆ ಕರ್ಕೊಂಡು ಹೋದೆ.
ಆ ಎತ್ತಮ್ಮ, ಇರು ಇರು, ಇವಾಗ ಹಾಕ್ಬಾರ್ದು. ಹಾ ಹಾ ಈಗ ಹಾಕ್ಬಾರ್ದು.
ಇವೆಲ್ಲ ನೆನ್ನೆ ತೋರಿಸಿದ್ನಲ್ಲ ಹಸ್ತಗಳು ಅಂತ, ಸೊ ಅವೆಲ್ಲ ಇವತ್ತು ಮೆರವಣಿಗೆ ಬರುತ್ತಾರೆ. ಅಲ್ಲಿ ಇಟ್ಟಿದ್ದ ತೇರು ಕೂಡ ಮೆರವಣಿಗೆ ಬರುತ್ತೆ. ಸೊ ಇದ್ರ ಮೇಲೆ ಎಲ್ಲ ನಾವು ಕಡಲೆಪುರಿ ಹಾಕಿ ಲೈಕ್ ನಮಸ್ಕಾರ ಎಲ್ಲ ಮಾಡ್ಕೋತೀವಿ. ಆ ತೇರು ಕೆಳಗಡೆ ಒಳಗಡೆ ನುಗ್ಗಿಸ್ತಾರೆ. ಆ್ಯಕ್ಚುಲಿ ನಾವು ನುಗ್ಗಿದ್ವಿ ಕೂಡ. ಆ್ಯಂಡ್ ಇದೇ for the second time or third time ನಾವು ನುಗ್ಗಿರೋದು. ಪ್ರತಿ ವರ್ಷ ಏನೂ ನುಗ್ಗೋದಕ್ಕೆ ಹೋಗಲಿಲ್ಲ, ಕೆಳಗಡೆ ಹೋಗೋಕ್ಕೆ ಹೋಗಲಿಲ್ಲ, because ಜನ ಸಿಕ್ಕಾಪಟ್ಟೆ ಇವತ್ತೇ ಜಾಸ್ತಿ ಇರೋದು. ಆ್ಯಂಡ್ ನೀವು ನೋಡ್ತಿದ್ದೀರಾ, ಅದ್ರ ಮೇಲೆಲ್ಲ ಕಡಲೆಪುರಿ ಎಲ್ಲ ಹಾಕಿ ಆಶೀರ್ವಾದ ಪಡ್ಕೊತಾರೆ. ತೇರು, ಬಟ್ ನಮ್ಮ ಭಾಷೆಯಲ್ಲಿ ತೇರು ಅಂತೀರಿ, ಅವ್ರ ಭಾಷೆಯಲ್ಲಿ ಏನಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ಇದ್ರಿಗೂ ಇಲ್ಲಿ ಇದ್ರ ಮೇಲೇನೂ ಕೂಡ ನಾವು ಕಡಲೆಪುರಿ ಹಾಕಿ ಇದ್ರ ಅಡೆ ನಮ್ಮನ್ನ ನುಗ್ಗಿಸ್ತಾರೆ. ಸೊ ಇದ್ರೊಳಗಡೆ ಹೋಗ್ಬೇಕಾಗುತ್ತೆ. ಬಟ್ ಸಿಕ್ಕಾಪಟ್ಟೆ ಕಷ್ಟ ಕೂಡ ಇರುತ್ತೆ, because ಅವರು ಹೊತ್ಕೊಂಡು ಹೋಗ್ತಿರ್ತಾರಲ್ಲ ಹಾಗಾಗಿ. ಆ್ಯಂಡ್ ಫೈನಲಿ ಇಲ್ಲಿಗೆ ಬಂದ್ವಿ ಆಟ ಆಡೋ ಹತ್ರ. ಆ್ಯಂಡ್ ಕುಸುಮ ಅವ್ರು ಕೂಡ ಸಿಕ್ಕಿದ್ರು ನಮಗೆ. ನಿನ್ನೆ ನೋಡಿದ್ರಲ್ಲ, ಯಾರು ಜನನೇ ಇರಲಿಲ್ಲ. ಬಟ್ ಇವತ್ತು ನೋಡಿ, ಬ ನಾವು ಹೋಗಿರೋದು ಇನ್ನೂ ಸಿಕ್ಸ್ ತರ್ಟಿಗೆನೆ, ಅಷ್ಟೊತ್ತಿಗೆ ಎಷ್ಟೊಂದು ಜನ ಬಂದ್ಬಿಟ್ಟಿದ್ರು ಗೊತ್ತಾ.
ದೀಕ್ಷಾ ಸಿರಿ ನೋಡಿ ಎಲ್ಲ ಅವಳೆ.
ಮತ್ತೆ ಸಿರಿ ಇದನ್ನ ಆಡೋದಕ್ಕೆ ಹೋಗಿದ್ರು, ಕೊಲಂಬಸ್ ಅಂತ ಹೇಳ್ತಾರಲ್ವಾ, ಸೊ ಅದನ್ನ ಅಲ್ಲಿ ಆಡೋದಕ್ಕೆ ಹೋಗಿದ್ರು.
ಶುರು ಆಯ್ತು,
ಬಟ್ ನಮಗೆಲ್ಲ ಅಷ್ಟೊಂದೆಲ್ಲ ಧೈರ್ಯ ಕೂಡ ಇಲ್ಲ ಇದ್ರಲ್ಲೆಲ್ಲ ಆಡೋಷ್ಟು. ಸೊ ಅವರ ಎಕ್ಸ್ಪೀರಿಯನ್ಸ್ ನೋಡಿ ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಇನ್ನೂ ಶುರು ಮಾಡಿಲ್ವಲ್ಲೇ?
ಸಿರಿ, ಹೇಗಿತ್ತು ಸಿರಿ ಎಕ್ಸ್ಪೀರಿಯನ್ಸ್?
ಇಲ್ಲೊಂದು ಪುಟಾಣಿ ಟ್ರೈನ್ ಥರ ಇತ್ತು. ಸೊ ದೀಕ್ಷಾ, ಸಿರಿ, ಅನಿಲ್ ಬಾವ, ಕುಸುಮ ಎಲ್ಲ ಅದ್ರಲ್ಲಿ ಹೋದ್ರು. ಸೊ ಮಳೆ ಬರೋವಾಗ ಬೇರೆ ಆಗಿತ್ತು. ಅವರಾದ್ರೂ ಕಾರಲ್ಲಿ ಬಂದಿದ್ರು, ನಾವು ನಡ್ಕೊಂಡು ಬಂದ್ಬಿಟ್ಟಿದ್ವಿ. ಸೊ ಹಾಗಾಗಿ ಇದನ್ನು ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ ನಾವು, ಬ್ಯಾಕ್ ಟು ಹೋಮ್ ಆಗೋಣ ಅಂತ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದ್ರಲ್ಲಿ ಹೋಗ್ಬೋದಿತ್ತು, ಬಟ್ ನನಗೆ ಒಂದು ಸ್ವಲ್ಪ ಭಯನೇ ಈ ಥರದ್ರಲ್ಲೆಲ್ಲ ಜಾಸ್ತಿ ಆಡೋದಕ್ಕೆ ಹೋಗಲ್ಲ ನಾನು. ಉಯ್ಯಾಲೆ ಕಂಡ್ರೇ ಒಂದು ಸ್ವಲ್ಪ ಭಯ ಆಗ್ತಿರುತ್ತೆ ನನಗೆ. ಸೊ ನಾನೇನು ಹೋಗಲಿಲ್ಲ. ಆ್ಯಂಡ್ ಅದಾದಮೇಲೆ ಮೋಹನ್ ಅವ್ರು ಕೂಡ ಸಿಕ್ಕರು. ಅವ್ರದ್ದೊಂಥರ ಗ್ಯಾಂಗ್ ಇರುತ್ತೆ ಅಲ್ವಾ, ಸೊ ಅವರೆಲ್ಲನೂ ಕೂಡ ಸಿಕ್ಕಿದ್ರು, ಎಲ್ಲ ಇಲ್ಲೇ ಇದ್ದರು. ಆ್ಯಂಡ್ ಈ ಸಲ ಚಿಕ್ಕಮ್ಮ ಅವ್ರು ಬಂದಿಲ್ಲ, ಸ್ವಲ್ಪ ಮೇಜರ್ ಏನು ಏನು ಹೇಳ್ತೀರಾ ಮಿಸ್ಸಿಂಗ್ ಮಾಡ್ಕೊಂಡ್ವಿ. ಸೊ ಬರ್ತೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಬರಲ್ಲ ಅಂತ ಹೇಳಿದ್ರು. ಸೊ ನಮ್ಮ ಮಮ್ಮಿಗೂ ಕೂಡ ಬೋರ್ ಆಗ್ತಿತ್ತು. ಆ್ಯಂಡ್ ಆ ಒಂದು ಫೋಟೋಸ್ ಎಲ್ಲ ತಗೊಂಡು ಎಲ್ಲರೂ ಹೊರಡ್ಬೇಕಾಯಿತು, because ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು ಅಲ್ಲಿ. ಆ್ಯಂಡ್ ನೋಡಿ ಮೋಹನ್ ನೋಡಿ ಎಂಥ ಕತೆ ಮಾಡ್ತಿದ್ದಾನೆ. ಸೊ ಹೊರಡ್ಬೇಕಾದ್ರೆ ಇಲ್ಲಿ ನೋಡಿದೆ ಒಬ್ಬಟ್ಟು ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ. ಆ್ಯಂಡ್ ಮೊದಲೆಲ್ಲ ಎಂಥದ್ದು ಇರಲಿಲ್ಲ, ಒಬ್ಬಟ್ಟು ಪಾನು ಎಲ್ಲ ಮಾರ್ತಾಯಿದ್ರು. ಆ್ಯಂಡ್ ಅದನ್ನೆಲ್ಲ ನೋಡಿಕೊಂಡು ಹೊರಡ್ತಾ ಇದ್ದೀವಿ.
ಮಳೆ ಎಲ್ಲ ಪಾಪ ಅಂಗಡಿಗಳವರೆಲ್ಲ ಇವಾಗ ಕ್ಲೋಸ್ ಮಾಡ್ಬೇಕು. ಫುಲ್ ಮಳೆ.
ತವೇ ಹೋಗ್ತಾ ನಮಗೆ ಶೋಭು ದೊಡಮ್ಮ ಮತ್ತು ಹಾಗೆ ನಮಿತಾ ಅವ್ರು ಕೂಡ ಸಿಕ್ಕಿದ್ರು. ಅವರು ಕೂಡ ಮಕ್ಕಳನ್ನ ಜೊತೆಲಿ ಕರ್ಕೊಂಬಂದ್ಬಿಟ್ಟಿದ್ರು.
ಏನ್ ತಗೊಂಡ್ರ?
ಸೊ ಮಳೆಯಲ್ಲಿ ಎಲ್ಲ ಅರಿಬರಿಯಲ್ಲಿ ಈಗ ಓಡಬೇಕಾಗಿದೆ. ಆ್ಯಂಡ್ ಇಲ್ಲೆಲ್ಲ ಪಾಪ ಅವರು ಕೂಡ ಅಂಗಡಿ ಎಲ್ಲ ಎತ್ತಬೇಕಾಗಿರೋ ಅಂಥ ಪರಿಸ್ಥಿತಿ ಬರ್ತಾ ಇದೆ.
ನೀವ್ ಹೋಗಿರ್ಲಿಲ್ಲ?
ಆ್ಯಂಡ್ ಆನ್ the way ಹೋಗ್ತಾ ಯಾರು ಸಿಕ್ಕಿದ್ದಾರೆ ನೋಡಿ, ಪಿಲ್ಲಿ ಚಿಕ್ಕಪ್ಪ, ಆಶಾ ಆಂಟಿ, ಲಿಖಿತ್ ಕೂಡ ಸಿಗ್ದ.
ಹೆಂಗೋ ನಾವು ಲಿಕ್ಕಿ ಬದ್ಲ ಲಿಕ್ಕಿ.
ಓ ಇದು ನಮ್ಮ ಜಾತ್ರೆಯ ಲಾಗ್ ಆಗಿತ್ತು. ಸೊ ಈ ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಮೈಸೂರು ಪಾಕು.
ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಪ್ಲೀಸ್ ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ನೋಟ್ ಮಾಡಿ. ಆ್ಯಂಡ್ ನಿಮಗೆ ಏನೇ ವಿಶಸ್ ಇದ್ದರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much for watching this vlog. Lots of love.